ಅಖಿಲಮ್ಮ, ಅಖಿಲಮ್ಮ, ಬೇಗ ಬನ್ನಿ. ಅಬ್ಬಬ್ಬ, ನಾನಂತೂ ಪುಣ್ಯವಂತೆ. ಯಾಕಮ್ಮ ನಿನ್ನ ಕಾಟ ತಪ್ಪಲ್ಲ ನನಗೆ? ಹಾಂ, ಅದಕ್ಕೆ ನಾನು ಪುಣ್ಯವಂತೆ ಆದೆ. ಅಯ್ಯಯ್ಯೋ, ಈ ವಿಡಿಯೋದಲ್ಲಿ ಇಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ ನಿಮ್ಮ ಮಗಳಾಗಿನೇ, ಅವಾಗ ಮತ್ತೆ ಕಾಟ ಕೊಡ್ತೀನಿ. ಹಾಂ, ಮತ್ತೆ ಬರ್ತೀಯನೇ ನೀನು? ಹ್ಞೂ, ನಾನು ನೀವು ಮಿಸ್ ಆಗಂಗೆ ಇಲ್ಲ ಯಾವ ವಿಡಿಯೋದಲ್ಲಿನೂ, ಇಬ್ಬರು ಇರಲೇಬೇಕು. ಏನಿರೋದೋ ಏನು ಬಿಡೋದೋ ಬಿಡಮ್ಮ, ಯಾರು ವಿಡಿಯೋಸೇ ನೋಡ್ತಾ ಇಲ್ಲ, ಅದೇ ಮನ್ಸಿಗೆ ಬೇಜಾರು. ಹೌದು ಅಖಿಲಮ್ಮ, ಅದೇ ನನಗೂ ಬೇಜಾರು. ಸುಮ್ಮನೆ ಸ್ಟಾಪ್ ಮಾಡಿ ಬೇರೆ ಏನಾದರೂ ಕೆಲಸ ಮಾಡ್ಬೋದಲ್ವಾ? ಸುಮ್ಮನೆ ವಿಡಿಯೋ ಮಾಡಿ ಮಾಡಿ ಹಾಕಿದ್ರು ಯಾರೂ ನೋಡಲ್ಲ, ಏನೂ ಇಲ್ಲ, ಬೇಜಾರು. ಹಾಯ್ ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ನಾವಿಬ್ಬರು ಜೊತೆಯಲ್ಲೇ ಕಾಣಿಸ್ಕೊತಾ ಇದ್ವಿ. ಸಿಂಚನ ನಾನು. ಯಾಕೆ ಯಾರು ವಿಡಿಯೋಸ್ ನೋಡ್ತಾ ಇಲ್ಲ? ದಯವಿಟ್ಟು ಯಾವ ಥರ ವಿಡಿಯೋಸ್ ಬೇಕಂತಾದರೂ ಬಾಯ್ಬಿಟ್ಟು ಹೇಳಿ, ಆ ಥರನೇ ವಿಡಿಯೋಸ್ ಮಾಡೋಣ. ವಿಡಿಯೋ ಮಾಡಿ ಹಾಕ್ತಾರೆ ಒಂದು ಸರಿ ನನ್ನ ಪ್ರೊಫೈಲ್ ಚೆಕ್ ಮಾಡಿ, ವಿಡಿಯೋನೇ ನೋಡ್ತಿಲ್ಲ. ಸಾವಿರದ ಮುನ್ನೂರು ನಾನ್ನೂರು ಆ ಥರ ಹೋಗ್ತಾಯಿದೆ. ಆ ಥರ ಹೋದರೆ ಲಾಸ್ ಅಂದರೆ ಲಾಸ್. ಹ್ಞೂ, ಏನೂ ಮಾಡೋಕ್ಕಾಗಲ್ಲ. ನಾನು ಕೇಳ್ತಾನೇ ಇದ್ದೀನಿ, ಬೇರೆ ವಿಡಿಯೋ ಏನಾದರೂ ಮಾಡಬೇಕಾ, ಚೇಂಜ್ ಮಾಡಬೇಕಾ ಸ್ಟೋರಿ ಏನಾದರೂ ಅಂತ. ಬಟ್ ಯಾರು ಏನು ಹೇಳ್ತಿಲ್ಲ. ನಮ್ಮ ಪರಿಸ್ಥಿತಿ ನೋಡಿದ್ರೆ ಹಿಂಗಿದೆ, ಏನು ಮಾಡೋದು ಏನೋ. ಹಾಂ ನೋಡಿ, ನಿಮ್ಗೇನಾದರೂ ಈ ಸ್ಟೋರಿ ಇಷ್ಟ ಆಗಿಲ್ಲ ಅಂತಂದರೆ ಸ್ಟೋರಿ ಚೇಂಜ್ ಮಾಡೋಣ. ಆಲೋಚನೆ ಮಾಡಿ ಹೇಳಿ, ಕಮೆಂಟ್ ಮಾಡಿ. ಬೇರೆ ಸ್ಟೋರಿ ಹೊಸ್ದಾಗಿ ಯಾವುದಾದ್ರೂ ಶುರು ಮಾಡೋಣ. ಯಾಕಂತಂದರೆ ಸ್ಟೋರಿ ಯಾರೂ ನೋಡ್ತಾ ಇಲ್ಲ, ನೋಡಿದ್ರೆ ಅಲ್ವಾ ನಮಗೂ ಒಂದು ಖುಷಿ ಆಗೋದು, ಮತ್ತೆ ಮತ್ತೆ ವಿಡಿಯೋ ಮಾಡಬೇಕು ಅಂತ. ಯಾರೂ ನೋಡಲಿಲ್ಲ ಅಂದರೆ ನಮ್ಮ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಹೌದು, ಆಲೋಚನೆ ಮಾಡಿ. ಬೇರೆ ಸ್ಟೋರಿ ಬೇಕಂತಂದರೆ ಬೇರೆ ಯಾವುದಾದ್ರೂ ಸ್ಟೋರಿ ನೋಡೋಣ. ಸರಿ ಅಖಿಲಮ್ಮ, ಬಾಯ್ ಬಾಯ್ ಬಾಯ್. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಹೇಳ್ತಾ ಇರೋದು ನಿಮಗೆ ಸುಳ್ಳು ಅನಿಸಿದ್ರೆ ಒಂದ್ಸರಿ ನನ್ನ ಚಾನಲ್ಗೆ ಹೋಗಿ ವ್ಯೂಸ್ ಚೆಕ್ ಮಾಡಿ, ಆಮೇಲೆ ಹೇಳಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ರೀ ಹೊರ್ಟ್ರಾ?
ಹ್ಞೂ ಅಖಿಲ, ಆ ಡ್ರೈವರ್ ಏನೋ ಸ್ವಲ್ಪ ದಿವಸ ರಜೆ ತಗೊಂಡಿದ್ದಾನೆ, ಬೇರೆ ಡ್ರೈವರ್ ಬರ್ತಾನೆ, ಹೊರಡ್ತೀನಿ ನಾನು.
ಬೇರೆ ಡ್ರೈವರಾ? ಹೇಗಿರ್ತಾರೋ ಏನೋ.
ಇಲ್ಲ ಇಲ್ಲ, ಅವನೇ ಕಳಿಸಿರೋದು, ತುಂಬ ನಂಬಿಕಸ್ಥರು, ನಾವು ತುಂಬ ದಿವಸದಿಂದ ಜೊತೆಲಿ ಕೆಲಸ ಮಾಡ್ತಿದ್ವಿ ಅಂತ ಹೇಳಿ ಕಳಿಸ್ತಾ. ನೋಡೋಣ, ಅವ್ರ ಮನೆ ಹತ್ರ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಇಷ್ಟೊತ್ತಾಗಿ ಬಂದಿಲ್ಲ.
ಓ ಹೌದಾ, ಸರಿ ಸರಿ ಆಯಿತು.
ಸರ್ ನಮಸ್ಕಾರ ಸರ್.
ಯಾರು ನೀವು, ಗೊತ್ತಾಗ್ಲಿಲ್ವಲ್ಲ?
ಸರ್ ಅದೇ ಮುಂಚೆ ನಿಮ್ಮ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ರಲ್ಲ ಅವರೇ ಸರ್ ನನ್ನ ಕಳಿಸಿದ್ದು.
ಓ ಹೌದಾ?
ಹೌದು ಸರ್.
ಅಲ್ಲ, ನಿಮಗೆ ತುಂಬ ಏಜ್ ಆಗಿದೆಯಲ್ಲ.
ನನ್ನ ಮಗನೂ ಇರ್ತಾನೆ ಸರ್. ವಿನಯ್ ಬರ ಇಲ್ಲಿಯೇ. ಸರ್ ನನಗೆ ಬುದ್ಧಿ ಬಂದಾಗಿಂದ ಇದೇ ಕೆಲಸ ಮಾಡ್ತಾಯಿದ್ದೀನಿ ಸರ್. ನಿಮ್ಗೆ ಯಾವುದೇ ತೊಂದರೆ ಆಗದಿದ್ದಂಗೆ ಆಫೀಸ್ ಕರ್ಕೊಂಡೋಗಿ ಮನೆ ಕರ್ಕೊಂಬರ್ತೀನಿ ಸರ್. ಒಂದು ವೇಳೆ ನನಗೇನಾದರೂ ಹುಷಾರಿಲ್ಲ ಅಂತಂದರೆ ನನ್ನ ಮಗ ಬರ್ತಾನೆ ಸರ್, ಅದಕ್ಕೆ ಜೊತೆಯಲ್ಲಿ ಕರ್ಕೊಂಬಂದೆ.
ಸರಿ ಸರಿ, ಒಂದೊಂದು ಸಾರಿ ಕೆಲಸ ಮಾಡೋ ಹತ್ರ ಎಲ್ಲ ಹೋಗ್ಬೇಕಾಗುತ್ತೆ.
ಹೇಳೋನು ಸರ್, ಅವನು ಹೇಳವನು ಹೇಳವನೇ ಕರ್ಕೊಂಡು ಹೋಗ್ಬೇಕಾಗ್ತೈತೆ ಅಂತ ಎಲ್ಲನೂ ಒಪ್ಪಿನೇ ಸರ್ ನಾನು ಬಂದಿರೋದು. ನೀವೇನು ಭಯ ಪಡಬೇಡಿ ಸರ್, ನಿಮ್ಗೆ ಯಾವುದೇ ತೊಂದರೆ ಆಗಲ್ಲ. ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಬರ್ತೀನಿ.
ಮನೆ ಕಾರ್ಗೆ ಡ್ರೈವರ್ ಇಲ್ಲ ಅಂತಂದರೆ ನಮ್ಮ ಮಿಸ್ಸಸ್ ಅವ್ರು ಒಳಗಡೆ ಹೋಗ್ಬೇಕಂದ್ರೆ ಅವಾಗೂ ಕೆಲಸ ಮಾಡಬೇಕಾಗುತ್ತೆ ನೀವು.
ಸರಿ ಸರ್, ಖಂಡಿತ ಮಾಡ್ತೀನಿ ಸರ್.
ನಿಮ್ಮ ಮಗ ಏನು ಕೆಲಸ ಮಾಡ್ತಾಯಿದ್ದಾರೆ?
ಸರ್ ಅವನು ಓದ್ತಾವನೆ ಸರ್, ಡಿಗ್ರಿ ಓದ್ತಾವನೆ.
ಓ ಹೌದಾ, ಸರಿ ಸರಿ ಆಯಿತು, ನಡೀರಿ ಹೊರಡೋಣ.
ಸರಿ ಸರ್ ಆಯಿತು.
ಅಖಿಲ.
ಹಾಂ ಬಂದೆ ಬಂದೆ. ಏನ್ರಿ?
ಸರಿ, ನಾನು ಬರ್ತೀನಿ.
ಹ್ಞೂ ಸರಿ, ಹೋಗಿ ಬನ್ರಿ.
ಸರಿ, ಮನೆಗೆ ಹೋಗೋ ನೀನು.
ಇಲ್ಲಪ್ಪ, ನಾನು ಒಂಚೂರು ಹಳ್ಳಿ ಕಡೆ ಹೋಗ್ಬಿಟ್ಟು ಬರಬೇಕು. ನನ್ನ ಫ್ರೆಂಡು ಬರಕ್ಕೆ ಹೇಳೋಣ, ಹೋಗ್ಬಿಟ್ಟು ಬರ್ತೀನಿ.
ಏಯ್, ಮೂರು ನಾಲ್ಕು ದಿವಸದಿಂದ ನೋಡ್ತಾ ಇದ್ದೀನಿ, ಹಳ್ಳಿ ಕಡೆ ಹಳ್ಳಿ ಕಡೆ ಅಂತ ಇದೆಯಾ? ಏನೋ ಕೆಲಸ ನಿನ್ ಕಲ್ಲಿ? ಯಾರೋ ನಿನ್ನ ಫ್ರೆಂಡು? ಹಾಂ, ಬೀಳ್ಬೇಕಾ ಏಟಿಗೆ ನಿಂಗೆ? ಹೇಳ, ಪೆಟ್ರೋಲ್ ಸುಮ್ಮನೆ ಖರ್ಚು ಮಾಡ್ತಾ ಇದೀಯಾ? ಮೂರ್ನಾಲ್ಕು ದಿವಸ ಏನೋ ಒಂದು ವಾರದಿಂದನೇ ನೋಡ್ತಾ ಇದ್ದೀನಿ, ಹಳ್ಳಿ ಕಡೆ ಹೋಗ್ಬೇಕು ಹಳ್ಳಿ ಕಡೆ ಹೋಗ್ಬೇಕಂತ ಓದ್ತಾ ಇದೀಯಾ. ಏನೋ ಯಾರೋ ನೆಂಟ್ರವ್ರೇನಲ್ಲಿ? ಹಾಂ,
ನೆಂಟ್ರು ಯಾರವರಪ್ಪ?
ಮತ್ತೆ ಇನ್ನೇನಕ್ಕೆ ಹಳ್ಳಿ ಕಡೆ ಹಳ್ಳಿ ಕಡೆ ಅಂತ ಇದೆಯಾ? ನನಗೆ ತಿಳಿದಿದ್ದು ನೆಂಟ್ರೆ ಯಾರೋ ಅವ್ರು ನನಗೆ? ಹೋಗ, ನಿಮ್ಮ ಅಮ್ಮನಿಗೆ ಏನೋ ಕೆಲಸ ಮಾಡ್ಕೊಡೋಗ, ಕೆಲಸ ಮಾಡ್ಕೊಂಡು ಕಾಲೇಜ್ಗೆ ಹೋಗ. ಏನು ಯಾವಾಗ ನೋಡ ಗಾಡಿ ಒಂದು ಹಾಕೊಂಬಿಟ್ಟು ಓದ್ತಾ ಇರ್ತಾನೆ, ತಿರುಗ್ತಾ ಇರ್ತಾನೆ. ನೀನು ಇಲ್ಲೇ ಆಯ್ತಾ? ಏನಕ್ಕೆ ಓದ್ತಾ ಇರೋದು ನೀನು ಅಷ್ಟು ದೂರ?
ಏನೋ ಕೆಲಸ ಇರ್ತೈತೇನೋ ಬಿಡೋಣ, ಪಾಪ ಯಾಕೆ ಬೆದರ್ತೀರಾ, ಮಕ್ಳು ಓಡಾಡ್ಲಿ.
ಇಲ್ಲಮ್ಮ, ಯಾ ಏನು ಹಳ್ಳಿ ಇಲ್ಲೇ ಆಯ್ತಾ? ಅದು ಯಾವುದೋ ಊರು, ಆ ಊರಿಗೆ ಹೋಗ್ತಾನೆ ಅಲ್ಲಿ ಗಂಟ. ಏನೋ ಕೆಲಸ ಅಂತಂದರೆ ಏನಿಲ್ಲ ಏನಿಲ್ಲ ಅಂತಾನೆ. ಸುಮ್ಮನೆ ಏನಕ್ಕಮ್ಮ ಓಡಾಡೋದು?
ಏನೋ ಅವ್ರ ಫ್ರೆಂಡ್ಗೆ ಏನೋ ಇರ್ಬೇಕೇನೋ, ಅದಕ್ಕೆ ಓದ್ತಾನೆ ಹೇಳೋಣ.
ಏನು ಫ್ರೆಂಡ್ಗಳು ಏನಮ್ಮ, ಇವಾಗಿನ ಕಾಲದಾಗಿನ ಮಕ್ಕಳು ಮನ್ಸು ಅರ್ಥ ಮಾಡ್ಕೊಳೋದೇ ಕಷ್ಟನಮ್ಮ.
ಅಲ್ಲ ಟಿಫನ್ ಮಾಡ್ರಿ. ನಿನ್ನ ಹೆಸರೇನಪ್ಪ? ವಿನಯ್ ಅಂತಕ್ಕ. ಓ ಟಿಫನ್ ಮಾಡ್ರಿ ಇಬ್ರು.
ಇಲ್ಲಮ್ಮ, ಮಾಡ್ಕೊಂಬಂದ್ರಿ ಟಿಫನ್ನು. ಸರ್ ಬನ್ನಿ ಸರ್, ಹೋಗೋಣ.
ಸರಿ ನಡೀರಿ.
ನಡಿ ನಡಿ, ಹೋಗ್ಬೇಡ ನಡಿ, ಎಲ್ಲಿಗೂ ಹೋಗ್ಬೇಡ ನಡಿ, ಮನೆಗಿರಿ ನಡಿ, ಏನೇನು ಕೆಲಸ ಮಾಡ್ಕೊಂಡು.
ಅಖಿಲ ಬರಲಾ? ಮನೆ ಕಡೆ ಹುಷಾರು.
ಹ್ಞೂ ಸರಿ ರೀ, ಆಯಿತು.
ಪೆಟ್ರೋಲ್ ಏನು ಸುಮ್ಮನೆ ಬರ್ತೈತಿನಾ? ಸುಮ್ಮನೆ ಬರ್ತೈತಾ? ಜೀವನ ಎಷ್ಟು ಕಷ್ಟ ಐತೆ, ಏನಕ್ಕೆ ಹೋಗೋದು ನೀನು ಪದೇ ಪದೇ ಹಳ್ಳಿ ಹಳ್ಳಿ ಅಂತ? ಹಾಂ,
ಏ ಸುಮ್ಮನೆ ನಮ್ಮ ಫ್ರೆಂಡ್ ಹತ್ರ ಆ ಬುಕ್ಕುಗಳು ಅದು ಇದು ಇಸ್ಕೊಂಬರಕ್ಕಪ್ಪ.
ಒಂದು ದಿವಸ ಹೋಗ್ಬೇಕು, ಎಲ್ಲ ಈಸ್ಕೊಂಡ್ ಬಂದ್ಬಿಡ್ಬೇಕು. ತಿರ್ಗಾ ಏನಕ್ಕೆ ಪದೇ ಪದೇ ನೀನು ಹೋಗೋದು?
ಹ್ಞೂ ಸರಿ ಬಿಡಪ್ಪ, ಹೋಗಲ್ಲ.
ಹೋಗಲ್ಲ ಅಂತೀಯ, ತಿರ್ಗಿ ನೋಡಿದ್ರೆ ಹೋಗಿರ್ತೀಯ. ಏನ ನಿನ್ನ ಸಮಾಚಾರ?
ಇಲ್ಲಪ್ಪ, ನನ್ನ ಫ್ರೆಂಡ್ ಅವನೇ, ಅವನ ಹತ್ರ ಬುಕ್ಕುಗಳು ಇಸ್ಕೊಂಬರಕ್ಕೆ ಹೋಗ್ತೀನಿ ಅಷ್ಟೇ.
ಸರ್
ಹಾಂ ನಡೀರಿ ಚಂದ್ರಪ್ಪ.
ಅಲ್ಲ, ಆ ಮೇನಕತ್ಗೆ ಬೈತಿರೋದು ಇವಾಗೂ ನನ್ನ ಕಿವಿಯಲ್ಲಿ ಗುಯ್ಗುಡ್ತೈತೆ. ನಮ್ಮ ಯಜಮಾನ್ರಿಗೆ ಏನಾದರೂ ತಿಳಿದ್ರೆ ಸುಮ್ಮನೆ ಬಿಡ್ತಾರ? ಈ ಕಡೆ ನನ್ನನ್ನು ಬೈತಾರೆ, ಅಲ್ಲೋಗಿ ಆಯಮ್ಮನ್ನೂ ಬೈತಾರೆ. ಸುಮ್ಮನೆ ಇರೋದೇ ಮೇಲು. ಅವ್ರಿದ್ದಾಗ ನಗ್ನಗ್ತಾ ಇರಬೇಕು. ಏನಾದರೂ ಒಂಚೂರು ಗೊತ್ತಾದರೆ ಅಷ್ಟೇ, ಇನ್ನು ನಂಗೆ ಗ್ರಾಚಾರನೇ ಬಿಡಿಸ್ಬಿಡ್ತಾರೆ. ಈ ಮೇಡಮನ್ನ ಮನೆ ಖಾಲಿ ಮಾಡಿಸ್ಬಿಟ್ರೆ ನಾವು ಆ ಮನೆಗೆ ಹೋಗ್ಬೋದಲ್ಲ? ಹಾಂ, ಆ ಮನೆಗೆ ದೆವ್ವ ಇಲ್ಲ ತಿಂಡ್ರಿಲ್ಲ. ಏನಾರ ಮಾಡಿ ಮೇಡಮನ್ನ ಮನೆ ಖಾಲಿ ಮಾಡಿಸ್ಬೇಕಲ್ಲ. ಮಾ ಮೇಡಮ, ಮೇಡಮ.
ಅಂಬುಜಿ ಅದು ತೊಳ್ಬಿಡ್ಲ ಸರೋಜಮ್ಮ?
ಮವ.
ಎಲ್ಲಮ್ಮ ನಿಮ್ಮ ಮತ್ತೆ?
ರಾತ್ರಿ ಸರಸ್ವತಿ ಬಂದು ಕರ್ಕೊಂಡು ಹೋದ್ಲು ಮವ.
ಓ ಹೌದಾ? ಎಲ್ಲೋ ಎರಡು ದಿವಸ ನೆಮ್ಮದಿಯಾಗಿರ್ಲಿ. ಯಾಕಮ್ಮ ಮೇಡಮ್ಮ ಮೇಡಮ್ ಅಂತ ಇದೆಯಾ?
ಅಯ್ಯೋ, ನಮ್ಮ ಮನೆಕ ಮನೆ ಬಂದಿದ್ಲಲ್ಲ ಅಖಿಲಮ್ಮ ಅಂತ. ಹ್ಞೂ, ಆ ಅಮ್ಮನು ಮೇಡಮ್ಮನ್ನ ನೋಡಕ್ಕೆ ಬಂದಿದ್ದಲ್ಲ ಮವ. ಪಾಪ ಆ ಅಮ್ಮನ್ನ ಬಾಯ್ಗೆ ಬಂದಂಗೆ ಬೈದ್ಬಿಟ್ಲು ಮವ. ಆ ಅಮ್ಮನ ಹತ್ಕೊಂಡೇ ಹೊರಟೋಗ್ಬಿಟ್ಲು. ಹ್ಞೂ ಮವ, ಹ್ಞೂ ತವರು ನಮ್ಮ ಸುತ್ತಮುತ್ತ ಇರಬಾರ್ದು. ಹ್ಞೂ, ಸಂಬಂಧಿಕರ ಬೆಲೆನೇ ಇರಲ್ಲ.
ಓ ಹೌದೇನಾ?
ಹ್ಞೂ ಮವ.
ಭೂತದ ಬಾಯಾಗ ಭಗವದ್ಗೀತೆ ಕೇಳ್ದಂಗಾಯ್ತಲ್ಲಮ್ಮ.
ಏನ್ ಮವ?
ಭೂತದ ಬಾಯಿಗ ಭಗವದ್ಗೀತೆ ಕೇಳ್ದಂಗೆ ಆಯ್ತು ಅನ್ನಮ್ಮ ಸರೋಜಮ್ಮ.
ಹಂಗಂದ್ರೆ ಏನ್ ಮವ?
ಅರ್ಥ ಆಗಿಲ್ಲೇನಮ್ಮ?
ಇಲ್ಲ ಮವ, ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ಲ ಅಂದರೆ ಒಳ್ಳೇದಾಯ್ತು ಬಿಡಮ್ಮ. ಅವ್ರ ಪಾಡ್ಕ ಅವ್ರು ಇರ್ತಾರೆ, ಅವ್ರ ಜೀವನ ಅವ್ರದ್ದು, ಅವ್ರನ್ನ ಯಾಕಮ್ಮ ಖಾಲಿ ಮಾಡಿಸ್ಬೇಕು? ಹಾಂ, ಅಂಥ ಸಾಹಸಕ್ಕೆ ಏನು ಕೈ ಹಾಕ್ಬೇಡ, ನಿನ್ನ ಪಾಡಕ್ಕೆ ನೀನಿರು.
ನಮ್ಮ ಮಾವನು ಎಲ್ಲದಕ್ಕೂ ಹಿಂಗೆ ಅಡ್ಬಾಯ್ ಆಗ್ತಿದ್ರೆ ಅಪ್ಪನಕ್ಕಿಂತ ಜೀವನನೇ ಆಗಲ್ಲ. ಹೆಂಗೆ ಹೇಳ್ತಾನೆ ನೋಡು. ನನ್ನಂತೂ ಉದ್ಧಾರ ಆಗಕ್ಕೆ ಬಿಡಲ್ಲ ನಮ್ಮ ಮಾವನು. ನಮ್ಮ ಯಜಮಾನನ ಕಳಿಸ್ತೀನಿ ತಡಿ, ನಮ್ಮ ಅಮ್ಮನ ಕರ್ಕೊಂಬರ್ಲಿ. ಎತ್ತದಿದ್ಯಾ ಬಾಲ್ಯ?
ಎತ್ತೋಗ್ಲಿ, ಎತ್ತವಾಡ್ದಕ್ಕೆ ಗೊತ್ತಾಯ್ತೀನಿ. ಬಿರಿನ ಬಾ.
ತೋಟದಕ್ಕೆ ಹೋಗೋದಿರ್ಲಿ, ನಾನು ಆಮೇಲೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ತೀನಿ. ಹ್ಞೂ, ನೀನು ಹೋಗಿ ನಮ್ಮ ಅಮ್ಮನ ಕರ್ಕೊಂಬೋಗು.
ನಿಮ್ಮಮ್ಮನ ಯಾಕೆ?
ನಾವೇನೇನು ಯಾವಾಗಲೂ ಬೀದನೇ ಇರಕ್ಕಾಗ್ತದ? ಯಾರನ್ನ ಒಬ್ರು ದೊಡ್ಡವರು ಮನೆಗಿದ್ರೆ ದೆವ್ವದ ಕಾಟ ಇರಲ್ಲ ಅಂತ ಹೋಗು. ನಿಮ್ಮ ಅಮ್ಮನ ಹೇಳಿಲ್ಲ?
ಥೂ, ರಾತ್ರೆಲ್ಲ ನಿದ್ದೆ ಬರ ಇಲ್ಲ. ಈ ಸೊಳ್ಳೆಗಳ ಕಾಟ ಒಂದು, ಬೆಳಕಾದ್ರೆ ನಿನ್ನ ಕಾಟ ಒಂದು.
ಇನ್ನೇನು ಮಾಡಕ್ಕಾಗ್ತದ, ಹೋಗು ನಮ್ಮನೆ ಬರ.
ನಮ್ಮಮ್ಮನ ಇದ್ಲಲ್ಲ ಮನೆಗ, ನಿನ್ಗೇನಿತ್ತು ಬಾಧೆ? ಸಾಯ್ತಿ ಹಂಗೆ ಯಾವಾಗ ನೋಡು. ನಿನ್ನಿಂದ ನಂಗೆ ಎಲ್ಲಿದ್ರೂ ನೆಮ್ಮದಿ ಇಲ್ಲ.
ಇವಾಗ ನೀನು ಹೋಗಿ ಕರ್ಕೊಂಬತ್ತೀಯ ಇಲ್ಲ?
ಏಯ್, ನಂಗೆ ಮಾಡಕ್ಕೆ ಕೆಲಸ ಅದೇ.
ಕರ್ಕೊಂಬ ಹೋಗು, ಹೋಗಿ ಶಿಕೋನ ಹತ್ರ ಗಾಡಿ ಇಸ್ಕೊಂಡ.
ಹೋಗಿ ಕರ್ಕೊಂಬರಂಗಿದ್ರೆ ಕರ್ಕೊಂಬ, ಇಲ್ಲಾಂದ್ರೆ ಬಿತ್ತಿರೋ. ನನ್ಕೇನು ಹೇಳ್ಬೇಡ ನೀನು.
ಥೂ, ನೀನು ಅಟ್ಟುದಾಗ ಹೋಗು. ಶಿಕೋನ ಅವನು ನಮ್ಮ ಮನೆಗ ಕೇಳ್ತಿದ್ದಡಿ. ಲೇ ಶಿಕೋನೆ, ಲೇ ಲೇ ಶಿಕೋನೆ.
ಏನೇ ಏನ ಅದೇ ಕಲ್ಲಿಗೆ ಹಂಗ್ಬಿಟ್ಟಿದ್ಯಾ?
ಲೇ ಅದೇ ಹ್ಞೂ ನಮ್ಮ ಅಮ್ಮನಂಗೆ ಕರ್ಕೊಂಬರ್ಬೇಕ್ಲೇ. ಹಂಗೆ ಹೋಗಂಗೆ ಕರ್ಕೊಂಬರ, ಇಲ್ಲ ನಾನು ಬರ್ತೀನಿ, ಹೋಗ್ಬಿಟ್ಟು ಬರೋಣ ಬಾರ.
ಏನಕ್ಕ ನಿಮ್ಮಮ್ಮನ?
ಸುಮ್ಮನೆ ಒಂದೆರಡು ದಿವಸ ಇರಲಿ ಅಂತ ಬಾರ, ನಾನು ಮುಂದ್ಗಡೆ ಕುತ್ಕೊಂತೀನಿ, ನಮ್ಮ ಅಮ್ಮನಂಗೆ ಕರ್ಕೊಂಬರೋಣ ಹೋಗಿ.
ಏಯ್, ಇವಾಗ ನಂಗೆ ಕೆಲಸ ಇದೆ. ಹಾಂ, ಕೆಲಸ ಇದೆ ನಂಕ. ಕೆಲಸ ಮಾಡೋದು ಬಿಟ್ಬಿಟ್ಟು ಇಲ್ಲಿ ಕೂತ್ಕೊಂತಾರೆ ಇರು. ನೀನು ಹೇಳ್ದಂಗೆ ಕೇಳಕ್ಕ, ನಿಮ್ಮ ಯಜಮಾನ್ ಕೇಳೋಕೆ ಹೋಗಿ ಕರ್ಕೊಂಬರ್ತಾನೆ.
ಅಯ್ಯೋ, ಅಪ್ಪನ್ಗೆ ಗಾಡಿ ಮೇಲೆ ಕೂತ್ಕೊಳಕ್ ಆಗಲ್ಲಂತೆ, ಏನೋ ಕುರು ಬುಗ್ಲೆದ್ ಬಿಟ್ಟವಂತೆ. ಹ್ಞೂ, ಕೂತ್ಕೊಳಕ್ಕೆ ಆಗಲ್ಲ ಗಾಡಿ ಮೇಲೆ ಕೂತ್ಕೊಂಡ್ರೆ ಆ ಕುರು ಬುಗ್ಲು ನೋಯ್ತವೆ ಅಂತಾನೆ.
ಹಾಂ, ನಿಂತ್ಕೊಂಡು ಹೋಗು ಅಂತೇಳು.
ಲೇ ಚಿಕ್ಕೋನೆ, ಆಲೂಗಡ್ಡೆ ಬೋಂಡ ಮಾಡಿದ್ನಿ, ಕೊಡ್ತೀನಿ ಬಾರಲೇ.
ನಿನ್ನೆ ಮಾಡಿರೋದು ನೀನು ಆಲೂಗಡ್ಡೆ ಬೋಂಡ ಇನ್ನೂ ಕುತ್ಕೊಂಡಿರ್ತಾವ, ಅಳ್ಸ್ಕೊಂಡು ಹೋಗಿತ್ತವ, ಹೋಗೋ. ಓಹೋ, ನೀನು ಎಂಥವಳು, ನೀನೇ ಕಮ್ಮಿ ಆದವಳಲ್ಲ ನೀನು.
ಲೇ ಲೇ ಲೇ, ಹಂಗನ್ಬೇಡ, ಬಾರಲೇ, ಹೋಗನ್ ಲೇ. ಲೇ ಚಿಕ್ಕೋನೆ.
ಏಯ್ ಹೋಗ, ಓ ಕೃಷ್ಣ ಮಾಮನ್ ಕರ್ಕೊಂಡು ಹೋಗುವ.
ಹೌದಲ್ಲ, ಕೃಷ್ಣನ ಬಿಳುಗಟ್ಟಗ ಬಿದ್ದಿತ್ತಾನೆ, ತಡಿ ಕರ್ಕೊಂಡನ ಹೋಗೋಣ. ಈ ಅಪ್ಪನ ಎಲ್ಲಂತಮ್ಮ ಹುಡ್ಕೋದು? ಹುಡ್ಕೋಬೇಕು, ಇನ್ನೇನ್ ಮಾಡಕ್ಕಾಗ್ತದೆ?
ಮುಂದುವರಿಯುವುದು.